Hello, welcome back to my channel Endless Inspiration. ಇವತ್ತು ಚೇರ್ ಯೂಸ್ ಮಾಡಿ ಯಾವ ಥರ ದೇವಿಗೆ ಕಚ್ಚೆ ಉಡ್ಸೋದಂತ ನೋಡೋಣ. ಸೊ ಫಸ್ಟು ನಾವು ಚೇರ್ ಮೇಲೆ ಯಾವುದಾದ್ರೂ ಡಬ್ಬ ಈ ಥರ ಬೇಸ್ ರೆಡಿ ಮಾಡ್ಕೋಬೇಕಾಗತ್ತೆ. ನಾವು ಬೇಕಾದರೆ ಬಿಂದಿಗೆ ಮತ್ತು ಚೊಂಬು ಏನು ನಾವು ಯಾವಾಗ ಯೂಸ್ ಮಾಡ್ತೀವಿ ಆ ಥರನೂ ನಾವು ಬೇಕಿದ್ದರೆ ಯೂಸ್ ಮಾಡ್ಕೋಬೋದು. ಈಗ ಅದನ್ನು ದಾರದಿಂದ ಬಿಗಿಯಾಗಿ ಅಲ್ಲಾಡದೆ ರೀತಿಯಲ್ಲಿ ಕಟ್ಕೋಬೇಕು. ಸೊ ಕಾಲು ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದ ನಾವು ಅಳತೆ ತೊಗೊಂಡು ಬಾಡಿನ ಶೇಪ್ ತೊಗೋಬೇಕಾಗತ್ತೆ, ಇಲ್ಲಾಂದರೆ ಚೆನ್ನಾಗಿ ಕಾಣಿಸು. ಈಗ ಕಾಲಿಗೆ ನಾನು ಡೈರೆಕ್ಟಾಗಿ ಪಿನ್ ಹಾಕ್ಕೊಂಡು ಹಗ್ಗಕ್ಕೆ ಪಿನ್ ಮಾಡ್ಕೊತಾ ಇದ್ದೀನಿ. ಇದು ಈಸಿ ಸ್ಟೆಪ್ ಆ್ಯಕ್ಚುಲಿ, ಈ ಥರ ಫಾಲೋ ಮಾಡ್ಬೋದು ನೀವು. ಈಗ ನಾನು ಮೇಲೆ ಬೇಸ್ಗೋಸ್ಕರ ಬಾಲ್ನ ಹಾಫಾಗಿ ಕಟ್ ಮಾಡಿ ಡಬಲ್ ಗಮ್ ಟೇಪ್ ಯೂಸ್ ಮಾಡಿ ಬಾಲ್ನ ಸ್ಟಿಕ್ ಮಾಡ್ತಾಯಿದ್ದೀನಿ. ಈಗ ಇದ್ರ ಮೇಲೆ ಬ್ಲೌಸ್ನ ನಾವು ಬಾರ್ಡ್ರ್ ರೀತಿ ಬರೋ ರೀತಿನಲ್ಲಿ ಪಿನ್ ಮಾಡಬೇಕಾಗತ್ತೆ ಎರಡು ಕೈಗಳಿಗೆ. ಆನಂತರ ಇಲ್ಲಿ ಎಲ್ಲಿ ನಮಗೆ ಬ್ಲೌಸು ಲೂಸ್ ಬಂದಿದೆ ಅನಿಸುತ್ತೆ ಅಲ್ಲಿ ನಾವು ಶೇಪ್ ಬರೋ ರೀತಿಯಲ್ಲಿ ಪಿನ್ ಮಾಡ್ಕೊಬೇಕು. ಈಗ ಸ್ಯಾರಿನ ನಾವು ಹಾಫ್ ಫೋಲ್ಡ್ ಮಾಡಿ ಅದರಿಂದ ಮತ್ತೆ ಹಾಫ್ ಫೋಲ್ಡ್ ಮಾಡಿ ನೆಕ್ಸ್ಟ್ ತಿರ್ಗಾ ಮತ್ತೆ ಹಾಫ್ ಫೋಲ್ಡ್ ಮಾಡಬೇಕಾಗತ್ತೆ. ಸೊ ಅರೌಂಡ್ ನಮಗೆ ನೈ ನೈನ್ ಇಂಚ್ ಬರೋ ಥರ ಆದರೆ ಸಾಕು. ನೋಡಿ ಎಷ್ಟು ನೀಟಾಗಿ ಬರುತ್ತೆ. ಸೊ ಫುಲ್ ಸ್ಯಾರಿ ನಾವು ಇದೇ ರೀತಿಯಲ್ಲಿ ಪಿನ್ ಮಾಡ್ಕೋಬೇಕು. ಬೇರೆ ಯಾವುದೇ ಥರ ಎಕ್ಸ್ಟ್ರಾ ಪ್ಲೀಟಿಂಗ್ಸ್ ಇರೋದಿಲ್ಲ. ತುಂಬ ಈಸಿ ಮೆಥಡ್ ಇದು. ಕಚ್ಚೆ ಉಡ್ಸೋದು ಕಷ್ಟ ಅನ್ಕೊತಿರ್ಬೋದು ನೀವು, ಆದರೆ ತುಂಬ ಈಸಿ. ಈ ಮೆಥಡ್ ನೀವು ಒಂದ್ಸರಿ ಟ್ರೈ ಮಾಡಿ. ಈಗ ಹಗ್ಗನ ನಾವು ಸೊ ದೇವಿ ಸೊಂಟದ ಭಾಗಕ್ಕೆ ಕಟ್ಟಿ ಅದು ಫಸ್ಟ್ ಸ್ಯಾರಿ ಪೋರ್ಷನ್ ಏನಿದೆ ಅಲ್ವಾ ಅದನ್ನು ನಾವು ಒಳಗಡೆ ಟಕ್ ಮಾಡ್ತಾಯಿದ್ದೀವಿ. ಸೊ ಕಾಲು ಎಷ್ಟು ಉದ್ದ ಇದೆ ಅಷ್ಟು ಉದ್ದ ಬಂದ್ರೂ ಚೆನ್ನಾಗಿರುತ್ತೆ. ನಾವು ಡಿಸೈನ್ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಎಡಗಾಲಿಂದ ನಾವು ಬಾರ್ಡ್ರ್ ಬರೋ ರೀತಿಯಲ್ಲಿ ಕಚ್ಚೆ ಕಾಣಿಸುತ್ತಲ್ವ ಆ ರೀತಿಯಲ್ಲಿ ನಾವು ಪಿನ್ ಮಾಡ್ಕೋಬೇಕು. ಯಾವುದೇ ಥರ ಟ್ವಿಸ್ಟ್ ಇಲ್ದಿರ ಮತ್ತು ರೈಟ್ ಸೈಡಿಂದ ಮೇಲಕ್ಕೆ ಅದೇ ಬಾರ್ಡ್ರು ಸೆಂಟ್ರಿಗೆ ಬರೋ ರೀತಿಯಲ್ಲಿ ಪಿನ್ ಮಾಡ್ಕೋಬೇಕು. ತುಂಬ ಈಸಿ ಇದೆ ಇದು, ಯಾವುದೇ ಥರ ಕನ್ಫ್ಯೂಷನ್ ಆಗೋದಿಲ್ಲ ಮಾಡಬೇಕಾದ್ರೆ. ಸೊ ಈ ಥರ ನಾವು ಟಕ್ ಮಾಡಿ ಪಿನ್ ಮಾಡಿಕೊಂಡು ನಾವು ಹೇಗೆ ಸ್ಯಾರಿ ನಾವು ಪಲ್ಲು ಹಾಕ್ಕೋತೀವಿ ಅದೇ ರೀತಿಯಲ್ಲಿ ದೇವಿಗೂ ಸಹ ನಾವು ಪಲ್ಲುನ ಹಾಕಬೇಕು. ಜಸ್ಟ್ ರಫಾಗಿ ಹಾಕ್ಕೊಳ್ಳಿ, ಲೂಸ್ ಬಂದಿರೋ ಕಡೆ ಈಗ ಪಿನ್ ಮಾಡ್ಕೊತಾ ಹೋಗಬೇಕು. ಶೇಪ್ ತಗೊಳ್ಳಿ. ಇಲ್ಲಿ ನಿಮಗೆ ತುಂಬ ಸಣ್ಣ ಅನಿಸಿದ್ರೆ ಅಲ್ಲಿ ಯಾವುದಾದ್ರೂ ಬಟ್ಟೆ ಯೂಸ್ ಮಾಡಿ, ಬಟ್ಟೆ ಕೊಟ್ಟು ನೀಟಾಗಿ ಶೇಪ್ ಕೊಡಿ ದೇವಿಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇಲ್ಲಿ ನಾನು ಪಲ್ಲುನ ಲಾಸ್ಟ್ ಪಲ್ಲು ಏನಿದೆ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ಮತ್ತೆ ಒಂದು ಚಿಕ್ಕದಾಗಿ ಫೋಲ್ಡ್ ತಗೊಂಡು ನಾನು ಸೊಂಟ ಭಾಗಕ್ಕೆ ಸುತ್ತಾ ಇದ್ದೀನಿ. ಒಳ್ಳೆ ನಾವು ಡಾಬ್ ಹಾಕೋತೀವಲ್ಲ ಆ ರೀತಿಯಲ್ಲಿ ಈ ಥರ ಹಾಕ್ಕೊಂಡು ಪಿನ್ ಮಾಡಿದ್ರೆ ಆಯಿತು. ಈಗ ಫೈನಲ್ ಟಚ್ ಕೊಡ್ತಾ ಬರಬೇಕಾಗತ್ತೆ. ನಾವು ಎಲ್ಲಿ ಲೂಸ್ ಇರುತ್ತೋ ಅಲ್ಲಿ ಪಿನ್ ಮಾಡಿ. ಹಾಗೆ ಅಲಂಕಾರ ಮುಗಿದ ಮೇಲೆ ದೇವಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching.